ಮಹಿಳೆಯರ ದೇಹದ ಅತ್ಯಂತ ಪ್ರಮುಖ ಮತ್ತು ಸಂಕೀರ್ಣವಾದ ಭಾಗವೆಂದರೆ ಅದು ಯೋನಿ, vagina. ಇದರ ಬಗ್ಗೆ ಸಮಾಜದಲ್ಲಿ ಅನೇಕ ತಪ್ಪು ಕಲ್ಪನೆಗಳಿವೆ ಮತ್ತು ಮುಕ್ತವಾಗಿ ಮಾತನಾಡಲು ಜನರು ಸಂಕೋಚಪಡುತ್ತಾರೆ. ಆದರೆ ಆರೋಗ್ಯದ ದೃಷ್ಟಿಯಿಂದ ಯೋನಿಯ ಬಗ್ಗೆ ಸರಿಯಾದ ಮಾಹಿತಿ ಹೊಂದಿರುವುದು ಪ್ರತಿಯೊಬ್ಬರಿಗೂ ಅವಶ್ಯಕ. ಯೋನಿಯ ಬಗ್ಗೆ ನಿಮಗೆ ತಿಳಿದಿರದ ಕೆಲವು ಆಶ್ಚರ್ಯಕರ ಮತ್ತು ರಹಸ್ಯ ಎನ್ನಬಹುದಾದ ವಿಷಯಗಳನ್ನು ಇಲ್ಲಿ ವಿವರಿಸಲಾಗಿದೆ. ಸ್ವಯಂ ಶುಚಿಗೊಳಿಸುವ ವ್ಯವಸ್ಥೆ, ಸೆಲ್ಫ್ ಕ್ಲೀನಿಂಗ್ ಅವನ್. ಯೋನಿಯ ಬಗ್ಗೆ ಇರುವ ಅತಿ ದೊಡ್ಡ ರಹಸ್ಯವೆಂದರೆ ಅದು ತನ್ನನ್ನು ತಾನು ಸ್ವಚ್ಛಗೊಳಿಸಿಕೊಳ್ಳುತ್ತದೆ. ಯೋನಿಯ ಒಳಭಾಗದಲ್ಲಿ ನೈಸರ್ಗಿಕ ಸ್ರವಿಸುವಿಕೆ ಇರುತ್ತದೆ. ಇದು ಸತ್ತ ಜೀವಕೋಶಗಳು ಮತ್ತು ಬ್ಯಾಕ್ಟೀರಿಯಾಗಳನ್ನು ಹೊರಹಾಕುತ್ತದೆ. ಆದ್ದರಿಂದ ಯೋನಿಯ ಒಳಭಾಗವನ್ನು ಸೋಪು ಅಥವಾ ಯಾವುದೇ ಕೆಮಿಕಲ್ ಬಳಸಿ ತೊಳೆಯುವ ಅಗತ್ಯವಿಲ್ಲ. ಹೊರಭಾಗವನ್ನು ಮಾತ್ರ ಉಗುರು ಬೆಚ್ಚಗಿನ ನೀರು ಮತ್ತು ಮೃದುವಾದ ಸೋಪಿನಿಂದ ಸ್ವಚ್ಛಗೊಳಿಸಿದರೆ ಸಾಕು. ಎರಡು. ಇದು ಸ್ನಾಯುಗಳ ಜಾಲ. ಯೋನಿ ಕೇವಲ ಒಂದು ರಂಧ್ರವಲ್ಲ, ಅದು ಸ್ಥಿತಿಸ್ಥಾಪಕತ್ವ ಹೊಂದಿರುವ ಸ್ನಾಯುಗಳಿಂದ ಕೂಡಿದ ಕಾಲುವೆ. ಲೈಂಗಿಕ ಕ್ರಿಯೆಯ ಸಮಯದಲ್ಲಿ ಅಥವಾ ಮಗುವಿನ ಜನನದ ಸಮಯದಲ್ಲಿ ಇದು ವಿಸ್ತಾರಗೊಳ್ಳುತ್ತದೆ ಮತ್ತು ನಂತರ ತನ್ನ ಹಳೆಯ ರೂಪಕ್ಕೆ ಮರಳುತ್ತದೆ. ಅನೇಕರು ಯೋನಿ ಸಡಿಲವಾಗುತ್ತದೆ ಎಂದು ನಂಬುತ್ತಾರೆ, ಆದರೆ ಇದು ತಪ್ಪು. ಸ್ನಾಯುಗಳ ದೃಢತೆಗಾಗಿ ಕೆಗಲ್ ವ್ಯಾಯಾಮ ಮಾಡುವುದು ಸಹಕಾರಿ. ಯೋನಿಯ ಪಿಎಚ್ ಮಟ್ಟ ಮತ್ತು ಆಮ್ಲೀಯತೆ. ಯೋನಿಯು ನೈಸರ್ಗಿಕವಾಗಿ ಆಮ್ಲೀಯ ಗುಣವನ್ನು ಹೊಂದಿದೆ. ಇದರ ಪಿಎಚ್ ಮಟ್ಟ ಸಾಮಾನ್ಯವಾಗಿ ಮೂರು ಪಾಯಿಂಟ್ ಎಂಟರಿಂದ ನಾಲ್ಕು ಪಾಯಿಂಟ್ ಐದರ ನಡುವೆ ಇರುತ್ತದೆ. ಇದು ವೈನ್ ಅಥವಾ ಟೊಮ್ಯಾಟೊ ರಸದಷ್ಟೇ ಆಮ್ಲೀಯವಾಗಿರುತ್ತದೆ. ಈ ಆಮ್ಲೀಯತೆ ಕೆಟ್ಟ ಬ್ಯಾಕ್ಟೀರಿಯಾಗಳು ಬೆಳೆಯದಂತೆ ತಡೆಯಲು ಮತ್ತು ಸೋಂಕುಗಳಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ನಾಲ್ಕು. ಒಳ್ಳೆಯ ಬ್ಯಾಕ್ಟೀರಿಯಾಗಳ ಮನೆ. ಮೊಸರಿನಲ್ಲಿರುವಂತೆ ಯೋನಿಯಲ್ಲಿಯೂ ಲ್ಯಾಕ್ಟೋಬೆಸಿಲಸ್ ಎಂಬ ಒಳ್ಳೆಯ ಬ್ಯಾಕ್ಟೀರಿಯಾಗಳಿರುತ್ತವೆ. ಇವು ಯೋನಿಯ ಆರೋಗ್ಯವನ್ನು ಕಾಪಾಡುತ್ತವೆ. ಆಂಟಿಬಯೋಟಿಕ್ ಮಾತ್ರೆಗಳನ್ನು ಸೇವಿಸಿದಾಗ ಈ ಒಳ್ಳೆಯ ಬ್ಯಾಕ್ಟೀರಿಯಾಗಳು ನಾಶವಾಗಿ ಯೀಸ್ಟ್ ಸೋಂಕು ಉಂಟಾಗುವ ಸಾಧ್ಯತೆಯಿರುತ್ತದೆ. ಐದು. ಯೋನಿಯ ಸ್ರವಿಸುವಿಕೆ ಸಾಮಾನ್ಯ. ಅನೇಕ ಮಹಿಳೆಯರು ಬಿಳಿ ಬಣ್ಣದ ಸ್ರವಿಸುವಿಕೆಯನ್ನು ಕಂಡು ಆತಂಕಗೊಳ್ಳುತ್ತಾರೆ, ಆದರೆ ಇದು ಸಂಪೂರ್ಣವಾಗಿ ಸಾಮಾನ್ಯ. ಋತುಚಕ್ರದ ವಿವಿಧ ಹಂತಗಳಲ್ಲಿ ಇದರ ಬಣ್ಣ ಮತ್ತು ಸಾಂದ್ರತೆ ಬದಲಾಗುತ್ತಿರುತ್ತದೆ. ಇದು ಯೋನಿಯನ್ನು ತೇವಾಂಶದಿಂದ ಇಡಲು ಮತ್ತು ಸೋಂಕು ತಡೆಯಲು ಸಹಕಾರಿ. ಆದರೆ ಸ್ರವಿಸುವಿಕೆಯು ಅತಿಯಾದ ವಾಸನೆ ಅಥವಾ ತುರಿಕೆಯಿಂದ ಕೂಡಿದ್ದರೆ ವೈದ್ಯರನ್ನು ಸಂಪರ್ಕಿಸಬೇಕು.
ವಾಸನೆಯ ಬಗ್ಗೆ ತಪ್ಪು ಕಲ್ಪನೆ. ಪ್ರತಿಯೊಬ್ಬ ಮಹಿಳೆಯ ಯೋನಿಯ ವಾಸನೆಯು ವಿಭಿನ್ನವಾಗಿರುತ್ತದೆ. ಅದು ತಿನ್ನುವ ಆಹಾರ, ಹಾರ್ಮೋನ್ ಬದಲಾವಣೆ ಮತ್ತು ಬೆವರಿನ ಮೇಲೆ ಅವಲಂಬಿಸಿರುತ್ತದೆ. ಜಾಹೀರಾತುಗಳಲ್ಲಿ ತೋರಿಸುವಂತೆ ಯೋನಿಯು ಹೂವಿನಂತೆ ವಾಸನೆ ಬರಬೇಕಿಲ್ಲ. ಲೋಷನ್ ಅಥವಾ ಪರ್ಫ್ಯೂಮ್ ಬಳಸುವುದು ಯೋನಿಯ ನೈಸರ್ಗಿಕ ಸಮತೋಲನವನ್ನು ಹಾಳುಮಾಡುತ್ತದೆ. ಕ್ಲಿಟೋರಿಸ್ ಸಂವೇದನೆಯ ಕೇಂದ್ರ. ಯೋನಿಯ ಮೇಲ್ಭಾಗದಲ್ಲಿರುವ ಕ್ಲಿಟೋರಿಸ್ ಸಾವಿರಾರು ನರಗಳ ತುದಿಗಳನ್ನು ಹೊಂದಿದೆ. ಇದರ ಏಕೈಕ ಕೆಲಸ ಆನಂದವನ್ನು ನೀಡುವುದು. ಆಶ್ಚರ್ಯದ ವಿಷಯವೆಂದರೆ, ನಾವು ಹೊರಗಿನಿಂದ ನೋಡುವ ಕ್ಲಿಟೋರಿಸ್ ಕೇವಲ ಒಂದು ಸಣ್ಣ ಭಾಗವಷ್ಟೇ. ಅದರ ಹೆಚ್ಚಿನ ಭಾಗ ದೇಹದ ಒಳಗೆ ಹರಡಿಕೊಂಡಿರುತ್ತದೆ. ವ್ಯಾಯಾಮ ಮತ್ತು ಆಹಾರ. ನೀವು ಸೇವಿಸುವ ಆಹಾರ ಯೋನಿಯ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತದೆ. ಹೆಚ್ಚು ನೀರು ಕುಡಿಯುವುದು ಮತ್ತು ಮೊಸರು ಸೇವಿಸುವುದು ಯೋನಿಗೆ ಒಳ್ಳೆಯದು. ಹಾಗೆಯೇ ಯೋನಿಯ ಸ್ನಾಯುಗಳನ್ನು ಬಲಪಡಿಸಲು ಶಾರೀರಿಕ ವ್ಯಾಯಾಮಗಳು ಬಹಳ ಮುಖ್ಯ. ಆರೋಗ್ಯ ಕಾಪಾಡಿಕೊಳ್ಳಲು ಸಲಹೆಗಳು. ಹತ್ತಿಯ ಒಳ ಉಡುಪುಗಳು. ಗಾಳಿಯಾಡಲು ಹತ್ತಿ ಬಟ್ಟೆಯ ಒಳ ಉಡುಪುಗಳನ್ನೇ ಬಳಸಿ. ಸುರಕ್ಷಿತ ಲೈಂಗಿಕ ಕ್ರಿಯೆ. ಸೋಂಕುಗಳಿಂದ ದೂರವಿರಲು ಕಾಂಡೋಮ್ ಬಳಸುವುದು ಉತ್ತಮ. ವೈದ್ಯಕೀಯ ತಪಾಸಣೆ. ವರ್ಷಕ್ಕೊಮ್ಮೆ ಸ್ತ್ರೀರೋಗ ತಜ್ಞರಿಂದ ತಪಾಸಣೆ ಮಾಡಿಸಿಕೊಳ್ಳುವುದು ರೋಗಗಳನ್ನು ತಡೆಯಲು ಸಹಕಾರಿ. ಮುಕ್ತಾಯ. ಯೋನಿಯು ಮಹಿಳೆಯ ದೇಹದ ಒಂದು ಅದ್ಭುತ ಭಾಗ. ಇದರ ಬಗ್ಗೆ ಮುಜುರಾಬು ಪಡುವ ಬದಲು ಸರಿಯಾದ ಜ್ಞಾನ ಹೊಂದುವುದು ಮತ್ತು ಅದರ ನೈರ್ಮಲ್ಯವನ್ನು ಕಾಪಾಡುವುದು ಪ್ರತಿಯೊಬ್ಬ ಮಹಿಳೆಯ ಜವಾಬ್ದಾರಿ.